ಹಾಸನ ತಾಲೂಕಿನ ಬಸವನಹಳ್ಳಿ ಬಳಿ ಆಟವಾಡ್ತಿದ್ದ ವೇಳೆ ಮಂಗಳವಾರ ಸಂಜೆ ನಾಪತ್ತೆಯಾಗಿದ್ದ ಹನ್ನೆರಡು ವರ್ಷದ ಬಾಲಕ ಬುಧವಾರ ಮಧ್ಯಾಹ್ನ ಗ್ರಾಮದ ಹೊರವಲಯದ ರೈಲ್ವೆ ಟ್ರ್ಯಾಕ್ನಲ್ಲಿ ಶವವಾಗಿ ಪತ್ತೆಯಾಗಿದ್ದಾನೆ. ಚಿಕ್ಕ ಹೊನ್ನೇನಹಳ್ಳಿ ಗ್ರಾಮದ ವೆಂಕಟೇಶ್ ಹಾಗೂ ರೂಪಾ ದಂಪತಿ ಮಗನಾಗಿರುವ ಕುಶಾಲ್ ಗೌಡ ಮೃತ ಬಾಲಕನಾಗಿದ್ದು, ನಿನ್ನೆ ಗ್ರಾಮದಲ್ಲಿ ಶಾಲೆ ಮುಗಿಸಿ ಬಂದ ಬಳಿಕ ಕಣ್ಣ ಮುಚ್ಚಾಲೆ ಆಡ್ತಿದ್ದ ವೇಳೆ ಬಚ್ಚಿಟ್ಕೊಳ್ಳಲು ಹೋದ ಬಾಲಕ ಇದ್ದಕ್ಕಿದ್ದಂತೆ ನಾಪತ್ತೆಯಾಗಿದ್ದ. ಬಳಿಕ ಚಿರತೆ ಹೊತ್ತೊಯ್ದ ಶಂಕೆ ವ್ಯಕ್ತಪಡಿಸಿ ಗ್ರಾಮಸ್ಥರು ಹಾಗೂ ಕುಟುಂಬಸ್ಥರು ಹುಡುಕಾಟ ನಡೆಸಿದ್ದರು. ಆದರೆ ಇಂದು ಬಾಲಕ ರೈಲ್ವೆ ಟ್ರ್ಯಾಕ್ ಬಳಿ ಶವವಾಗಿ ಪತ್ತೆಯಾಗಿದ್ದು ಕೊಲೆ ಶಂಕೆ ವ್ಯಕ್ತವಾಗಿದೆ. ಬಾಲಕನನ್ನ ಕೊಲೆ ಮಾಡಿ ರೈಲು ಅಪಘಾತ ಅಂತ ಬಿಂಬಿಸಲು ಈ ಕೃತ್ಯ ನಡೆಸಿದ್ದಾರೆ ಎನ್ನಲಾಗಿದೆ. ಹಾಸನ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಈಗಾಗಲೇ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಹಾಗೂ ಎಫ್ಎಸ್ಎಲ್ ತಂಡ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಸ್ಕೂಲಿಂದ ಬಂದು ಐದು ಗಂಟೆಗೆ ಬಂದಿದ್ದಾನೆ. ಐದು ಗಂಟೆಗೆ ಬಂದು ಅವರಪ್ಪ ಆಟ ಆಡಕ್ ಬಿಟ್ಟಿದ್ದಾನೆ. ಟೀ ಕಾಫಿ ಬಿಸ್ಕೆಟ್ ಕುಡಿದ್ಬಿಟ್ಟು ಆಟ ಆಡ್ತಿದ್ರೆ ಕಣ್ಣ ಮುಚ್ಚಲೆ ಆಡ್ತಿದ್ರೆ ಅಲ್ಲೇ ಸ್ವಲ್ಪ ದೂರ ಅಂತೆ. ಐದು ನಿಮಿಷ ಕಾಣಿಸಿಲ್ಲ. ಇವ್ರ ಅಣ್ಣ ಬಂದು ಹೋಮ್ವರ್ಕ್ ತೆಗ್ದಿದ್ದಾನೆ. ಐದು ನಿಮಿಷದೊಳಗೆ ನೋಡಿದ್ರೆ ಕುಶಾಲಿಲ್ಲ. ಎಲ್ಲ ಇಡೀ ಊರು ರಾತ್ರಿ ಎಲ್ಲ ಹುಡುಕಿದ್ದಾರೆ ಸರ್, ಬೆಳಗ್ಗೆಯಿಂದ ಹುಡುಕಿದ್ದಾರೆ. ಇವತ್ತಿಲ್ಲ ಅನಾಥ ಹೆಣ್ಮಗು ಸಿಕ್ಕಿದ್ದಾನೆ ಸರ್. ಹತ್ತು ವರ್ಷದ ಮಗು ಸರ್, ಕೊಲೆ ಮಾಡಿ ಹಾಕಿದಾರಲ್ಲ, ಇದು ಸರಿನಾ ಸರ್? ಇದು ಆ ಮಗು ತಾನೇ ಏನ್ ಮಾಡಿತ್ತು?
ಎಷ್ಟು ದೂರ ಮೇಡಮ್ ಇಲ್ಲಿಂದ ಅವ್ರ ಊರಿಗೆ?
ಇಲ್ಲಿ ಬಡಗಡ ಕಬ್ಲು ಚಿಕ್ಕೋನೇನಹಳ್ಳಿ ಅಂತ ಇದೆ ಸರ್ ಊರು. ಆ ಊರಿಂದ ಇಲ್ಲಿ ಕರ್ಕೊಂಡ್ಬಂದು ಹಾಕಿದ್ದಾರೆ ಸರ್ ಅವರು.
ಏನು ಯಾರೋ ಕೊಲೆ ಮಾಡಿರೋ ಶಂಕನಾ ಮೇಡಮ್?
ಕೊಲೆ ಮಾಡಿದೆ ಸರ್. ಆ ಮಗು ಹೆಂಗ್ ಸರ್ ಇಲ್ಲಿಗೆ ಬರುತ್ತೆ? ಆ ಮಗು ಹೆಂಗ್ ಬರುತ್ತೆ ಇಲ್ಲಿಗೆ? ಆ ಮಗು ಕತ್ಲೆ ಆದ್ರೆ ಮನೆಯಿಂದ ಆಚೆ ಹೋಗ್ತಿರ್ಲಿಲ್ಲ. ಅಪ್ಪ ಅಮ್ಮನ್ ಬಿಟ್ಟು ಮನೇಲಿ ಅಷ್ಟು ಸೈಲೆಂಟ್ ಅಂದ್ರೆ ಅಷ್ಟು ಮುಗ್ಧ ಹುಡುಗ ಅವನು. ಒಂದು ಚೂರು ಗಲಾಟೆ ಇಲ್ಲ, ಒಂದು ಚೂರು ಕಿರಿಕಿರಿ ಇಲ್ಲ, ಅಷ್ಟು ಚೆನ್ನಾಗಿ ಆಡ್ ಆಡ್ಕೊಂಡಿದ್ದ.
ಈ ರೈಲ್ವೆ ಟ್ರ್ಯಾಕ್ ಪಕ್ಕ ಹಾಕಿ ಹಾಕಿದಾರ?
ರೈಲ್ವೆ ಟ್ರ್ಯಾಕ್ ಮೇಲೆ ಕೊಲೆ ಮಾಡಿ ಹಾಕೋಗಿದ್ದಾರೆ ಸರ್ ಸೈಡಲ್ಲಿ. ಅವ್ರಿಗೇನು ಹೊಟ್ಟೆ ಉರಿಲಿಲ್ವಾ ಸರ್? ಆ ಮಗು ಏನ್ ಮಾಡಿದ್ದು ಸರ್? ಏನ್ ದುಡ್ಡು ಬೇಕಿತ್ತ ಕೇಳ್ಬೋದಿತ್ತಲ್ವಾ ಸರ್? ಇಂಥದ್ದು ಬೇಕು ನಿಮ್ಮ ಮಗು ಬದ್ ಬದುಕ್ಬೇಕು ಕೊಟ್ಟಿದ್ರು ಸಾಕಾಗಿತ್ತು ಸರ್. ನಾವ್ ಹೆಂಗೋ ಸಾಕೋತಿದ್ವಿ. ಅವರಮ್ಮ ಕೂಲಿ ಮಾಡ್ತಿ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಿದ್ದಾಳೆ ಸರ್, ಮಕ್ಳಿಗೋಸ್ಕರ ಕೂಲಿ ಮಾಡ್ತಿದ್ದಾರೆ. ಅವರಪ್ಪ ವ್ಯವಸಾಯ ಮಾಡ್ತಾರೆ. ಇವತ್ತೊಳಗೆ ಏನ್ ಹೇಳೋದ್ ನಾವು? ಮಕ್ಳಿಗಿಂತಾನೆ ಅಂತ ಪಾಪಿಗಳು ಯಾರಿದ್ದಾರೆ ಪ್ರಪಂಚದಲ್ಲಿ? ಇಂಥ ನೋವು ಯಾರ ತಾಯಿಗೂ ತಂದೆ ತಾಯಿಗೂ ಬರೋದ್ ಬೇಡ ಸರ್, ಇಂಥ ತಂದೆ ತಾಯಿ ಬರೋದ್ ಬೇಡ.